ಹಿರೇಕಬ್ಬಿಗೆರೆ ಗ್ರಾಮಕ್ಕೆ ಹೆಚ್ಚುವರಿ ಬಸ್ ಹಾಗೂ ಪ್ರಸ್ತುತ ಮಾರ್ಗದಲ್ಲಿ ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಎಬಿವಿಪಿ ಪ್ರತಿಭಟನೆ ನಡೆಸಿದೆ. ಇನ್ನು ಚಿತ್ರದುರ್ಗ ತಾಲೂಕಿನ ಹಿರೇಕಬ್ಬಿಗೆರೆ ಗ್ರಾಮದ ಮಾರ್ಗದ ಬಸ್ಗಳು ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದಾಗಿ ವಿದ್ಯಾರ್ಥಿಗಳು ಹಾಗೂ ಎಬಿವಿಪಿ ಆರೋಪಿಸಿದೆ. ಇನ್ನು ಶಾಲೆ ಮತ್ತು ಕಾಲೇಜು ಸಮಯ 9ಕ್ಕೆ ಇದ್ದರೂ ಕೂಡ ಬಸ್ ಮಾತ್ರ 10 ಗಂಟೆಗೆ ಬರುತ್ತಿದ್ದು, ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗುತ್ತಿದೆ. ಈ ಹಿನ್ನೆಲೆ ಬಸ್ಗಳು ಸರಿಯಾದ ಸಮಯಕ್ಕೆ ಬರುವಂತೆ ಮಾಡಬೇಕು ಹಾಗೂ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹೆಚ್ಚುವರಿ ಬಸ್ಗಳನ್ನು ಬಿಡಲು ಆಗ್ರಹಿಸಿ ಇಂದು ಬೆಳಗ್ಗೆ 11.30ಕ್ಕೆ ಚಿತ್ರದುರ್ಗದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಬಸ್ಗಳನ್ನು ತಡೆದು ಎಬಿವಿಪಿ ವತಿಯಿಂದ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದು, ಆದಷ್ಟು ಬೇಗ ಬೇಡಿಕೆ ಈಡೇರಿಸುವಂತೆ ಆಗ್ರಹ ಕೂಡ ಮಾಡಿದ್ದಾರೆ.
ನಾವು ಯಾವ್ದು ಕೊಡಿ.
ಸ್ಟಾಪ್ ಇದ್ದು ಸ್ಟಾಪ್ ಯಾಕೆ ಕೊಡಲ್ಲ ಅಂತ ಯಾಕೆ?
ನಾವು ಕೊಡಿಸ್ತೀವಿ. ನಾನು ಹೇಳಿದ್ನಲ್ಲ, ಸ್ಟಾಪ್ ಕೊಡಕ್ಕೆ ಯಾವ್ದಿದೆ ಅದನ್ನ ಸ್ಟಾಪ್ ಕೊಡಕ್ಕೆ ಪ್ರಯತ್ನ ಮಾಡಿ.
ಈಗ ಹೆಂಗಿದೆ ಸರ್?
ಗಾಡಿ ಅವತ್ತು ಸ್ಟಾಪ್ ಕೊಟ್ಟಿಲ್ಲ ಅಂದ್ರೆ ಗಾಡಿ ನಂಬರ್ ತಗೊಂಡು ಡಿಪಾಕ್ ಬರ್ತೀವಿ. ಅವತ್ತು ಕ್ರಮ ತಗೊಂಡಿಲ್ಲ ಅಂದ್ರೆ ಅವತ್ತು
ನಾವು ಕ್ರಮ ಸಸ್ಪೆಂಡ್ ಮಾಡ್ತೀವಿ.
ಅಲ್ಲ ಸರ್, ಅಲ್ಲ, ಅವತ್ತು ತಗೊಳ್ಳೋ ಇವತ್ತೆಲ್ಲ ಸರ್.
ನಾನು ಹೇಳಿದ್ನಲ್ಲ, ಅವರು ಸ್ಟಾಪ್ ಅವತ್ತು ಇವತ್ತಲ್ಲ, ನಾವು ರೆಗ್ಯುಲರ್ ಆಗಿ ಯಾರು ಕೊಡಲ್ಲ, ನಾವು
ಅದೇ ಸರ್, ಡೈಲಿ ಸ್ಟಾಪ್ ಕೊಡಲ್ಲ.
ಸರ್, ಎಷ್ಟು ಸರಿ ಡಿಸಿ ಮನವಿ ಕೊಟ್ಟಿ ಸರ್?
ಅವ್ರ ಮೇಲೆ ಆಕ್ಷನ್
ನೀವೇ ಕೊಡ್ಸಿದೀರಾ ವಿದ್ಯಾರ್ಥಿ?
ಬಸ್ ಬರಲ್ಲ ಸರ್. ವಿದ್ಯಾರ್ಥಿ ಟೈಮಿಗೆ ಯಾವುದೇ ಕಾರಣಕ್ಕೂ ಒಂದು ಬಸ್ ಬರಲ್ಲ ಸರ್.
ಸರ್, ಎಷ್ಟು ಸತಿ ಕೊಟ್ಟಿದ್ದೀರಾ ಸರ್?
ಕೊಡ್ತೀವಿ, ಕೊಡ್ತೀವಿ. ಆಯ್ತು ಆಯ್ತು ಆಯ್ತು, ಮಾಡ್ತೀವಿ ಮಾಡ್ತೀವಿ.
ನಮ್ದಿಲ್ಲ ಅಂಗಡಿ ಇದೆ ಸರ್.
ಕೂಡ ಅದೇ ವಿಷಯಮ್ಮ.
ಸರ್, ಸೇಮ್ ಸರ್, ನಮ್ದಿಲ್ಲ ಅಂಗಡಿ ಇದೆ ಸರ್. ನಾನು ಇಲ್ಲ ಕಾರ್ಯಕರ್ತರು, ಎಬಿಪಿ ಕಾರ್ಯಕರ್ತರಾಗಿ ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ಸಮಸ್ಯೆನ ಡೈಲಿ ನೋಡ್ತೀನಿ ಸರ್.
ಆಯ್ತು ಬಿಡು, ಆಯ್ತು, ಮಾಡ್ಕೊಡ್ತೀವಿ ಬಿಡು. ಓಕೆ ಓಕೆ, ನಾವು ಸಾಲ್ವ್ ಮಾಡ್ತೀವಿ.
ವಿದ್ಯಾರ್ಥಿ ನೂಕು ಹೋಗ್ತಿದ್ದಾರೆ.
ಕಾಲೇಜ್ ಟೈಮಿಂಗ್ಸಿಗೆ ಬಸ್ ಮಾಡ್ರಿ ಸರ್ ನೀವು.
ಕಾಲೇಜ್ ಟೈಮಿಂಗ್ಸ್ ಕರೆಕ್ಟಾಗಿ ಬಸ್ ಬರ್ಬೇಕು ಸರ್.
ಬೇರೆ ಏನ್ ಮಾಡ್ತಿರೋ ಗೊತ್ತಿಲ್ಲ ಸರ್, ಕಾಲೇಜ್ ಟೈಮಿಂಗ್ಸಿಗೆ ಬಸ್ ಮಾಡ್ರಿ ಸರ್.
10:30ಗೆ ಇಲ್ಲಿಗೆ ಬಂದ್ರೆ ಒಂದು ಪೀರಿಯಡ್ ಡೈಲಿ ಒಬ್ಬ ವಿದ್ಯಾರ್ಥಿ ಕಾಲೇಜ್ ಪೀರಿಯಡ್ ಮಿಸ್ ಆದ್ರೆ ಅವ್ನ ವಿದ್ಯಾಭ್ಯಾಸ ಹೋಗುತ್ತೆ ಸರ್.
ಸರ್, ಇವತ್ತು ಇಂಟರ್ನಲ್ಸ್ ಇದೆ ಸರ್. ಸರ್, ನೀವು ತಿಳ್ಕೊಬೇಕು, ಕಾಲೇಜ್ ಮುಂದೆ ನಿಮ್ಮ ಸ್ಟೇಷನ್ ಇರೋದು. ಇಂಟರ್ನಲ್ಸ್ ಬರಲಿದ್ರೆ ವಿದ್ಯಾರ್ಥಿ ಜೀವನ ಏನಾಗುತ್ತೆ ಹೇಳಿ ಸರ್. ಹಲೋ ಸರ್, ನಾನು ವಿದ್ಯಾರ್ಥಿ ಸರ್, ನಮಗೂ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಳ್ಬೇಕು.
ಆಯ್ತು, ನಾವು ಆ ಸ್ಟೇಜ್ ದಾಟಿ ಬಂದಿದ್ದೀವಿ, ನಾವು ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ
ಅಲ್ಲ, ನೀವು ವಿದ್ಯಾರ್ಥಿಯಾಗಿ ರಿಸೀವ್ ಲೆಟರ್ ಹಾಕೊಡಿ ಸರ್, ಎದುರಿಗೆ Receive letter ಮೇಲೆ ಬರ್ತೀನಿ ನೋಡಿ ಸರ್.
ಸರ್, ಮತ್ತೆ ಇನ್ನೊಂದು ಸರ್, ದಯವಿಟ್ಟು KSRTC. ನಿಮ್ಮ ಸರ್.